ಹಾಯ್ ಎಲ್ಲರಿಗೂ, welcome to the channel friends. ಇವತ್ತು ನಮ್ಮ ರೆಮಿಡಿ ಏನಂತ ಹೇಳಿದರೆ, ಹೇರ್ ಫಾಲ್ಸಿಗೆ, hair growth ಬರಲಿಕ್ಕೆ, dandruff ಗೆ ಒಂದು ಒಳ್ಳೆ ಬೆಸ್ಟ್ ರಿಸಲ್ಟ್ ರೆಮಿಡಿ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಫ್ರೆಂಡ್ಸ್, ಏನು ಗೊತ್ತಾ, ತುಂಬ ಕೂದಲೆಲ್ಲ ಉದುರಿರುತ್ತೆ, ಹಾಗೆ dandruff ಇರುತ್ತೆ, ಗ್ರೋತ್ ಆಗೋದಿಲ್ಲ, ಏನು ಮಾಡಬೇಕಂತ ಟೆನ್ಷನ್ ಮಾಡ್ತಾ ಇದ್ದೀರಾ ಅಂಥವರು ಈ ಮೆಥಡನ್ನು ತುಂಬ ಈಸಿಯಾಗಿ ಮನೆಯಲ್ಲೇ ಕೂತ್ಕೊಂಡು ಝೀರೋ ಇನ್ವೆಸ್ಟ್ಮೆಂಟಲ್ಲಿ ನಾವು ಇವತ್ತು ಮನೆಯಲ್ಲೇ ಮಾಡ್ಬೋದು. ಏನು ಮಾಡಬೇಕಂತಿಲ್ಲ ಫ್ರೆಂಡ್ಸ್, ತುಂಬ ನೀಟಾಗಿ ನಾವು ಈಗ ಕೋಮ್ ಮಾಡ್ಕೊಳ್ಳುವ. ಕೆಲವರು ಕೋಮ್ ಕೂಡ ಮಾಡ್ಕೊಳ್ಳೋದಿಲ್ಲ, ಹಾಗೆ ಅದರಿಂದ ನಮ್ಮದು ಕೂದಲೆಲ್ಲ ಹಾಳಾಗಿ ಹೋಗುತ್ತೆ. ಇವತ್ತಿನ ರೆಮಿಡಿ ಏನಂತ ಹೇಳಿದರೆ ಫ್ರೆಂಡ್ಸ್, ತುಂಬ ಈಸಿಯಾಗಿ ಮನೆಯಲ್ಲೇ ಕೂತ್ಕೊಂಡು ಮಾಡ್ಬೋದು. ಜಾಸ್ತಿ ಏನು ಎಫೆಕ್ಟ್ ಹಾಕಬೇಕಂತ ಏನಿಲ್ಲ ಫ್ರೆಂಡ್ಸ್. ಏನು ಮಾಡಬೇಕಂತ ಹೇಳಿದರೆ, ತುಂಬ ಸಿಂಪಲ್ ಈಸಿ ರೆಮಿಡಿ ಫ್ರೆಂಡ್ಸ್. ಒಂದು ಬೌಲಿಗೆ ನೀವು ಅಂದರೆ ಯಾವುದ್ರಲ್ಲಿ ಆಯಿಲ್ ಬಿಸಿ ಮಾಡ್ತೀವಿ ಅದಕ್ಕೆ ಕೊಕೊನೆಟ್ ಆಯಿಲ್ ಹಾಕಿ, ಹಾಗೆ ಮೆಂತೆ ಹಾಕಿ, ಕರಿ ಲೀವ್ಸ್ ಕೂಡ ಹಾಕಿ, ಅಂದರೆ ಬೇವಿನ ಸೊಪ್ಪು ಅದನ್ನು ಹಾಕಿದ ನಂತರ ನೀವು ಆನಿಯನ್ ಸಿಪ್ಪೆ ಉಂಟಲ್ಲ ಅದನ್ನು ಕೂಡ ಹಾಕ್ಬೋದು. ನಿಮಗೆ ಎಷ್ಟು ಕ್ವಾಂಟಿಟಿಯಲ್ಲಿ ಕೊಕೊನಟ್ ಆಯಿಲ್ ಬೇಕೋ ಅಷ್ಟು ಕ್ವಾಂಟಿಟಿಯಲ್ಲಿ ಹಾಕಿ ಸ್ವಲ್ಪ ಹೊತ್ತು ಹಾಗೆ ಬಿಡಿ ಫ್ರೆಂಡ್ಸ್. ಆಫ್ಟರ್ ಏನು ಮಾಡಬೇಕಂತ ಹೇಳಿದರೆ, ಕಲರ್ ಚೇಂಜ್ ಆಗುವ ತನಕ ನೀವು ಇಲ್ಲಿ ಬಿಸಿ ಮಾಡ್ಕೊಳ್ಬೇಕು. ಇದು ಒಂದು ಬೆಸ್ಟ್ ರೆಮಿಡಿ ಅಂತಲೇ ಹೇಳ್ಬೋದು. ಜಾಸ್ತಿ ಏನು ಇನ್ವೆಸ್ಟ್ಮೆಂಟ್ ಮಾಡಬೇಕಂತಿಲ್ಲ, ನಿಮ್ಮ ಕಿಚನಲ್ಲೇ ಸಿಗುತ್ತೆ, ಅಡುಗೆ ಮನೆಯಲ್ಲೇ ತುಂಬ ಈಸಿಯಾಗಿ ಸಿಗುವಂಥ ವಸ್ತುಗಳಿಂದ ಇವತ್ತು ನಾವು ಹೇರಿಗೆ ಹೇರ್ ಮಸಾಜ್ ಮಾಡ್ಕೊಳ್ಳುವ ಆಯಿಲ್ ಮಸಾಜ್ ಏನು ಮಾಡಬೇಕಂತ ಹೇಳಿದರೆ, ಈ ಥರ ಪಾರ್ಟಿಷನ್ಸ್ ತೆಗಿಬೇಕು ಫ್ರೆಂಡ್ಸ್. ತುಂಬ ಈಸಿಯಾಗಿ ಪಾರ್ಟಿಷನ್ಸ್ ಬರುತ್ತೆ. ಅಂದರೆ ಬುಡಕ್ಕೆ ಹಾಕಬೇಕು ಫ್ರೆಂಡ್ಸ್ ಎಣ್ಣೆ. ಅಂದರೆ ಬುಡಕ್ಕೆ ಹಾಕಿದರೆ ಹೇರ್ ಗ್ರೋತಿಗಾಗಿರ್ಬೋದು, dandruff ಗೆ ಆಗಿರ್ಬೋದು, ಹೇರ್ ಫಾಲಿಗಾಗಿರ್ಬೋದು, ಇದು ಒಂದು ಒಳ್ಳೆ ರಿಸಲ್ಟ್ ಕೊಡುತ್ತೆ. ಅದಕ್ಕೋಸ್ಕರ ನಾವು ಹೇರ್ ಫಾಲ್ ಆಗಬಾರ್ದು, dandruff ಎಲ್ಲ ಹೋಗಬೇಕಾದ್ರೆ ಈ ಥರ ನಾವು ಬುಡಕ್ಕೆ ಹಾಕಬೇಕು ಫ್ರೆಂಡ್ಸ್. ಎಲ್ಲ ಹೇರಿಗೆ ಹಾಕಬೇಕು ಫುಲ್. ನಿಮ್ಗೆ ಎಷ್ಟು ಕ್ವಾಂಟಿಟಿಯಲ್ಲಿ ಆಯಿಲ್ ಬೇಕು ಅಷ್ಟು ಕ್ವಾಂಟಿಟಿಯಲ್ಲಿ ತಕ್ಕೊಂಡು ಹೇರಿಗೆ ಈ ಥರ ಹಾಕಿದರೆ ಸಾಕು ಫ್ರೆಂಡ್ಸ್. ನೀವು ವಾರದಲ್ಲಿ ಒಂದೊಂದು 2-3 ಟೈಮ್ ಮಾಡಿದರೆ ಸಾಕು. ಬಿಫೋರ್ ಅಂದರೆ ಸ್ನಾನ ಮಾಡುವ ಮೊದಲು ಹಾಕಬೇಕು ಫ್ರೆಂಡ್ಸ್. ಇದನ್ನು ಫುಲ್ ಹೇರಿಗೆ ಹಾಕಬೇಕು, ಹಾಗೆ ಬುಡಕ್ಕೆ ಹಾಕಬೇಕು. ಸ್ಪ್ಲಿಟೆನ್ಸ್ ಹೇರಿದರೆ ಕೂಡ ಇದರಲ್ಲಿ ಹೋಗುತ್ತೆ ಫ್ರೆಂಡ್ಸ್. ಬುಡಕ್ಕೆಲ್ಲ ಹಾಕಿದ ನಂತರ ಒಳ್ಳೆ ರೀತಿಯಲ್ಲಿ ಮಸಾಜ್ ಮಾಡಬೇಕು. ಯಾಕಂತ ಹೇಳಿದರೆ ಫ್ರೆಂಡ್ಸ್, ಒಳ್ಳೆ ರೀತಿಯಲ್ಲಿ ಮಸಾಜ್ ಎಲ್ಲ ಮಾಡಿದರೆ ಹೇರಿಗೆ, ಹೇರಲ್ಲಿರುವ ಒಂದು ಬ್ಲಡ್ ಸರ್ಕ್ಯುಲೇಷನ್ಗೆ ಒಳ್ಳೆಯದಾಗುತ್ತೆ, hair growth ಬರಲಿಕ್ಕೆ ಒಳ್ಳೆಯದಾಗುತ್ತೆ. ಒಳ್ಳೆ ರೀತಿಯಲ್ಲಿ ಮಸಾಜ್ ಮಾಡಿ, ಹಾಗೆ ನಿಮಗೆ ರಿಲ್ಯಾಕ್ಸ್ ಫೀಲ್ ಕೂಡ ಆಗುತ್ತೆ, ಹೇರ್ ಶೈನಿಂಗ್ ಆಗಲಿಕ್ಕೆ ಕೂಡ ಒಂದು ಒಳ್ಳೆಯದಾಗುತ್ತೆ ಫ್ರೆಂಡ್ಸ್. ಯಾವ ಥರ ಮಸಾಜ್ ಮಾಡಬೇಕಂತ ಹೇಳಿದರೆ, ನಾನು ಯಾವ ಥರ ಮಸಾಜ್ ಮಾಡ್ತಾ ಇದ್ದೇನೆ ನೋಡಿ, ಆ ಥರನೇ ಸ್ವಲ್ಪ ಸ್ವಲ್ಪ ಸ್ಟೆಪ್ಪಲ್ಲಿ ಮಸಾಜ್ ಮಾಡಿದರೆ ಸಾಕು. ಫುಲ್ ಹೇರಿಗೆ ಹಾಕಿದ ನಂತರ ನೀವೊಂದು 2 ಇಲ್ಲದೆ 3 ಅವರ್ಸ್ ಬಿಟ್ಟು ಸ್ನಾನ ಮಾಡ್ಬೋದು, ಇಲ್ಲದೆ ಫುಲ್ ಡೇ ಹಾಕಿ ಕೂಡ ಸ್ನಾನ ಮಾಡ್ಬೋದು ಫ್ರೆಂಡ್ಸ್. ನಿಮಗೆ ವ್ಲಾಗ್ ಇಷ್ಟ ಆದರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಲೈಕ್ ಕೂಡ ಮಾಡಿ, ಕಮೆಂಟ್ ಕೂಡ ಮಾಡಿ ಫ್ರೆಂಡ್ಸ್. ಫ್ರೆಂಡ್ಸ್ ನೋಡಿದ್ರಲ್ಲ, ನಿಮಗೆ ಈ ಮೆಥಡಿಂದ ನಿಮಗೆ ತುಂಬ ಅಂದರೆ ತುಂಬ ಒಂದು ಹೇರ್ ಗ್ರೋತಿಗೆ ಕೂಡ ಒಳ್ಳೆಯದಾಗುತ್ತೆ ಫ್ರೆಂಡ್ಸ್. ಓಕೆ, ಆದರೆ ಬಾಯ್, thank you.